7. ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ. MCQ 25 ಪ್ರಶ್ನೆಗಳು. 1. ಪೊಲೀಸ್ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ? A Latin, B Hindi, C Greek, D Persian. ಉತ್ತರ ಸಿ ಗ್ರೀಕ್. 2. ಪಾಲಿಟಿಕ್ಸ್ ಎಂಬ ಪದದ ಮೂಲ ಪದ ಯಾವುದು? ಎ ರಾಜಕೀಯ, ಬಿ ಪಾವರ್, ಸಿ ಪಾಳಿತೋ, ಡಿ ಪೊಲೀಸ್. ಉತ್ತರ ಡಿ ಪೊಲೀಸ್. 3. ರಾಜ್ಯಶಾಸ್ತ್ರದ ಅಧ್ಯಯನವು ಯಾವ ವಿಷಯದ ಬಗ್ಗೆ ತಿಳಿಸುತ್ತದೆ? ಎ ಧರ್ಮ, ಬಿ ವಿಜ್ಞಾನ, ಸಿ ಸರ್ಕಾರದ ಚಟುವಟಿಕೆಗಳು, ಡಿ ವ್ಯಾಕರಣ. ಉತ್ತರ ಸಿ ಸರ್ಕಾರದ ಚಟುವಟಿಕೆಗಳು. 4. ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನು ಯಾವ ಹೆಸರು ನೀಡಿದನು? ಎ ಪ್ರಜಾಪ್ರಭುತ್ವ, ಬಿ ರಾಜಕೀಯ ವಿಜ್ಞಾನ, ಸಿ ಅಧೀನ ವಿಜ್ಞಾನ, ಡಿ ನೈತಿಕ ವಿಜ್ಞಾನ. ಉತ್ತರ ಬಿ ರಾಜಕೀಯ ವಿಜ್ಞಾನ. 5. ರಾಜ್ಯಶಾಸ್ತ್ರದ ಗುರಿ ಯಾವುದು? ಎ ಧರ್ಮ ಪರಿಚಯ, ಬಿ ರಾಜಕೀಯ ಮೌಲ್ಯಗಳ ಅರಿವು, ಸಿ ಕ್ರೀಡೆ ತಿಳಿಸುವುದು, ಡಿ ಸಾಹಿತ್ಯ ಅಭ್ಯಾಸ. ಉತ್ತರ ಬಿ ರಾಜಕೀಯ ಮೌಲ್ಯಗಳ ಅರಿವು. 6. ಸರ್ಕಾರವು ಕಾರ್ಯನಿರ್ವಹಿಸುವ ವ್ಯವಸ್ಥೆಯ ಅಧ್ಯಯನ ಯಾವುದು? ಎ ಭೂಗೋಳ, ಬಿ ಅರ್ಥಶಾಸ್ತ್ರ, ಸಿ ರಾಜ್ಯಶಾಸ್ತ್ರ, ಡಿ ಸಮಾಜಶಾಸ್ತ್ರ. ಉತ್ತರ ಸಿ ರಾಜ್ಯಶಾಸ್ತ್ರ. 7. ರಾಜ್ಯಶಾಸ್ತ್ರದ ಒಂದು ಪ್ರಮುಖ ಶಾಖೆ ಯಾವುದು? ಎ ಗಣಿತ, ಬಿ ಸಮಾಜಶಾಸ್ತ್ರ, ಸಿ ಸಂವಿಧಾನಶಾಸ್ತ್ರ, ಡಿ ನೈತಿಕ ಶಾಸ್ತ್ರ. ಉತ್ತರ ಸಿ ಸಂವಿಧಾನಶಾಸ್ತ್ರ. 8. ರಾಜಕೀಯ ಸಂಸ್ಥೆಗಳ ಅಧ್ಯಯನ ಯಾವ ವಿಷಯಕ್ಕೆ ಸೇರಿದೆ? ಎ ಶಾಸ್ತ್ರೀಯ ಸಂಗೀತ, ಬಿ ರಾಜ್ಯಶಾಸ್ತ್ರ, ಸಿ ಚರಿತ್ರೆ, ಡಿ ವಿಜ್ಞಾನ. ಉತ್ತರ ಬಿ ರಾಜ್ಯಶಾಸ್ತ್ರ. 9. ಯಾವ ಶಾಖೆಯು ಭೂಮಿ, ಜನಸಂಖ್ಯೆ ಮತ್ತು ಮೌಲ್ಯಗಳ ಮೇಲೆ ಅಧ್ಯಯನ ಮಾಡುತ್ತದೆ? ಎ ಅರ್ಥಶಾಸ್ತ್ರ, ಬಿ ಸಮಾಜಶಾಸ್ತ್ರ, ಸಿ ರಾಜ್ಯಶಾಸ್ತ್ರ, ಡಿ ಭೂಗೋಳ. ಉತ್ತರ ಸಿ ರಾಜ್ಯಶಾಸ್ತ್ರ. 10. ರಾಜ್ಯಶಾಸ್ತ್ರ ಯಾವ ವಿಷಯದ ಭಾಗವಾಗಿದೆ? ಎ ವಿಜ್ಞಾನ, ಬಿ ಕಲೆ, ಸಿ ಸಾಮಾಜಿಕ ವಿಜ್ಞಾನ, ಡಿ ತಂತ್ರಜ್ಞಾನ. ಉತ್ತರ ಸಿ ಸಾಮಾಜಿಕ ವಿಜ್ಞಾನ. 11. ಅರಿಸ್ಟಾಟಲ್ ಯಾರ ತತ್ವಜ್ಞ? A Persian, B Greek, C Roman, D ಚೀನಿ. ಉತ್ತರ ಬಿ ಗ್ರೀಕ್. 12. ರಾಜ್ಯ ಎಂಬ ಪದದಲ್ಲಿ ಎಷ್ಟು ಅಂಶಗಳು ಸೇರಿವೆ? ಎ 2, ಬಿ 3, ಸಿ 4, ಡಿ 5. ಉತ್ತರ ಸಿ ಬೆಳಗಿನ ಜಾವ 4:13. ರಾಜ್ಯದ ಅಂಶಗಳಲ್ಲಿ ಒಂದು ಯಾವುದು? ಎ ಮಾರುಕಟ್ಟೆ, ಬಿ ಜನತೆ, ಸಿ ವಿಜ್ಞಾನ, ಡಿ ಸಮಾಜ. ಉತ್ತರ ಬಿ ಜನತೆ. 14. ಪ್ರಜಾಪ್ರಭುತ್ವದಲ್ಲಿ ಶಕ್ತಿಯ ಮೂಲ ಯಾವುದು? ಎ ರಾಜಕುಲ, ಬಿ ಜನತೆ, ಸಿ ಧರ್ಮ, ಡಿ ತಂತ್ರಜ್ಞಾನ. ಉತ್ತರ ಬಿ ಜನತೆ. 15. ರಾಜ್ಯದ ಅಂಶಗಳಲ್ಲಿ ಪ್ರಭುತ್ವ ಅರ್ಥವೇನು? ಎ ಜನರ ಅಭಿಪ್ರಾಯ, ಬಿ ಸರ್ವಾಧಿಕಾರ, ಸಿ ಮತದಾನ, ಡಿ ಹಕ್ಕು. ಉತ್ತರ ಬಿ. ಸರ್ವಾಧಿಕಾರ. 16. ರಾಜ್ಯದ ಮುಖ್ಯ ನಾಲ್ಕು ಅಂಶಗಳು ಯಾವುವು? ಎ. ಸರ್ಕಾರ, ಪ್ರಜಾಪ್ರಭುತ್ವ, ಮತದಾನ, ರಾಜಕೀಯ. ಬಿ. ಭೂಮಿ, ಜನತೆ, ಸರ್ಕಾರ, ಪ್ರಭುತ್ವ. ಸಿ. ವಿಜ್ಞಾನ, ನೈತಿಕತೆ, ಕಾನೂನು, ಧರ್ಮ. ಡಿ. ಸಂಸ್ಥೆಗಳು, ಹಕ್ಕುಗಳು, ಚಟುವಟಿಕೆಗಳು. ಅಧಿಕಾರ. ಉತ್ತರ ಬಿ. ಭೂಮಿ, ಜನತೆ, ಸರ್ಕಾರ, ಪ್ರಭುತ್ವ. 17. ಯಾವ ಪದವನ್ನು ರಾಜ್ಯ ಮತ್ತು ಸರ್ಕಾರದ ವ್ಯವಸ್ಥೆಯ ಅಧ್ಯಯನಕ್ಕೆ ಬಳಸುತ್ತಾರೆ? ಎ. ರಾಜಕೀಯ, ಬಿ. ಪಾಳಿತೋ, ಸಿ. ಅರ್ಥಶಾಸ್ತ್ರ, ಡಿ. ಧರ್ಮ. ಉತ್ತರ ಎ. ರಾಜಕೀಯ. 18. ಜನಾಂಗ ಮತ್ತು ಸಂಸ್ಥೆಗಳ ಸಹಕಾರ ಹೇಗೆ ಸಾಧ್ಯವಾಗುತ್ತದೆ? ಎ. ಸಂವಹನದಿಂದ, ಬಿ. ಹೋರಾಟದಿಂದ, ಸಿ. ಸಮ್ಮೇಳನದಿಂದ, ಡಿ. ಶಾಸನದಿಂದ. ಉತ್ತರ ಎ. ಸಂವಹನದಿಂದ. 19. ಜನಾಂಗಗಳ ನಡುವೆ ಶಾಂತಿ ಸ್ಥಾಪನೆಯು ಯಾವ ಶಾಖೆಯ ಗುರಿ? ಎ. ಭೌತಶಾಸ್ತ್ರ, ಬಿ. ಭಾಷಾಶಾಸ್ತ್ರ, ಸಿ. ರಾಜ್ಯಶಾಸ್ತ್ರ, ಡಿ. ವ್ಯಾಕರಣ. ಉತ್ತರ ಸಿ. ರಾಜ್ಯಶಾಸ್ತ್ರ. 20. ರಾಜ್ಯಶಾಸ್ತ್ರದಲ್ಲಿ ಅಧ್ಯಯನ ಮಾಡುವ ಪ್ರಮುಖ ವಿಷಯವೊಂದು ಯಾವುದು? ಎ. ತಾತ್ವಿಕ ಚಿಂತನ, ಬಿ. ಧಾರ್ಮಿಕ ಆಚರಣೆ, ಸಿ. ಆಡಳಿತ ಚಟುವಟಿಕೆ, ಡಿ. ಸಂಗೀತ ಸಂಸ್ಕೃತಿ. ಉತ್ತರ ಸಿ. ಆಡಳಿತ ಚಟುವಟಿಕೆ. 21. ಗ್ರೀಕ್ ನಗರ ರಾಜ್ಯಗಳ ಅಧಿಪತ್ಯ ಯಾವದಾಗಿತ್ತು? ಎ. ರೋಮನ್ ಜನರು, ಬಿ. ರಾಜಕುಲ, ಸಿ. ನಾಗರಿಕರು, ಡಿ. ಧರ್ಮಗುರುಗಳು. ಉತ್ತರ ಸಿ. ನಾಗರಿಕರು. 22. ಪ್ರಾಚೀನ ಗ್ರೀಸ್ನಲ್ಲಿ ಪೊಲೀಸ್ ಎಂದರೆ ಏನು? ಎ. ರಾಜ್ಯದ ಅಧಿಪತಿ, ಬಿ. ರಾಜಕೀಯ ಪದ, ಸಿ. ನಗರ ರಾಜ್ಯ, ಡಿ. ಕಾನೂನು. ಉತ್ತರ ಸಿ. ನಗರ ರಾಜ್ಯ. 23. ರಾಜ್ಯಶಾಸ್ತ್ರದ ಪ್ರಾಮುಖ್ಯತೆಯು ಯಾವುದನ್ನು ಸೂಚಿಸುತ್ತದೆ? ಎ. ಕಾನೂನು ಬರವಣಿಗೆ, ಬಿ. ರಾಜಕೀಯ ಮೌಲ್ಯಗಳು, ಸಿ. ತಂತ್ರಜ್ಞಾನ, ಡಿ. ಧರ್ಮ. ಉತ್ತರ ಬಿ. ರಾಜಕೀಯ ಮೌಲ್ಯಗಳು. 24. ರಾಜ್ಯಶಾಸ್ತ್ರ ಅಧ್ಯಯನದ ಲಾಭವೆಂದರೆ? ಎ. ಕ್ರೀಡೆ ಅರಿವು, ಬಿ. ಧರ್ಮ ಸಾರ, ಸಿ. ಪ್ರಜ್ಞೆ ಮತ್ತು ಜವಾಬ್ದಾರಿ, ಡಿ. ಬರವಣಿಗೆ ಕೌಶಲ್ಯ. ಉತ್ತರ ಸಿ. ಪ್ರಜ್ಞೆ ಮತ್ತು ಜವಾಬ್ದಾರಿ. 25. ರಾಜ್ಯಶಾಸ್ತ್ರದ ಅಧ್ಯಯನವು ಯಾವ ಅಭ್ಯಾಸ ಬೆಳೆಸುತ್ತದೆ? ಎ. ರಾಜಕೀಯ ತಾತ್ವಿಕತೆ, ಬಿ. ಧಾರ್ಮಿಕ ನಿಷ್ಠೆ, ಸಿ. ಕಾನೂನು ತೊಂದರೆ, ಡಿ. ಸಂಘರ್ಷ ಮನೋಭಾವ. ಉತ್ತರ ಎ. ರಾಜಕೀಯ ತಾತ್ವಿಕತೆ.